ಆತ್ಮೀಯ ಸ್ನೇಹಿತರೆ, ಇವತ್ತಿನ ಕಥೆಯ ಶೀರ್ಷಿಕೆ ಏನಂದರೆ ವಿರುದ್ಧ ಬೇಡಿಕೆ. ಏನಿರಬಹುದು ಇದರಲ್ಲಿ ವಿಷಯ ಅಂತ ತಿಳ್ಕೊಳ್ಳೋಣ. ಯಾಕಂದರೆ ಕತೆಗಳಿರೋದೇ ನಮಗೇನೋ ಒಂದು ವಿಷಯವನ್ನು ತಿಳಿಸೋದಕ್ಕಲ್ವಾ. ಸೊ ಈ ಕಥೆಯಲ್ಲಿ ಏನು ಹೇಳ್ತಾರೆ ಅಂತ ತಿಳ್ಕೊಳ್ಳೋಣ. ರಾಮಣ್ಣ ಒಂದು ಹಳ್ಳಿಯಲ್ಲಿ ಕಿರಾಣಿ ಅಂಗಡಿಯನ್ನು ಇಟ್ಕೊಂಡಿದ್ದ. ರೇಷನ್ ಅಂಗಡಿ ಅಂತ ಹೇಳ್ತೀವಲ್ವ ಅದು. ಅವನಿಗೆ ಇಬ್ಬರು ಹೆಣ್ಮಕ್ಳು. ಒಬ್ಬಳ ಹೆಸರು ಚಾರುಮತಿ, ಇನ್ನೊಬ್ಬಳ ಹೆಸರು ಮಧುಮತಿ ಅಂತ. ಅದರಲ್ಲಿ ಚಾರುಮತಿ ದೊಡ್ಡವಳು, ಮಧುಮತಿ ಅವಳಿಗಿಂತ ಎರಡು ವರ್ಷ ಚಿಕ್ಕವಳು. ಅವರಿಬ್ಬರೂ ಕೂಡ ಅವಳಿ ಜವಳಿ ಮಕ್ಕಳಿದ್ರೆ ಹೇಗಿರ್ತಾರೋ ಆ ರೀತಿ ಒಬ್ರನ್ನೊಬ್ರು ಒಂದು ಕ್ಷಣ ಕೂಡ ಬಿಟ್ಟಿರ್ತಾ ಇರಲಿಲ್ಲ. ಆ ರೀತಿ ಬೆಳೀತಾರೆ. ಆಮೇಲೆ ತನ್ನ ಹತ್ರ ಏನಿದೆಯೋ ಅದನ್ನು ಅವಳು ಕೊಡೋದು, ಅವಳ ಹತ್ರ ಏನಿದೆಯೋ ಅದನ್ನು ಇವಳಿಗೆ ಅವಳು ಕೊಡೋದು, ಈ ರೀತಿ ಒಬ್ರಿಗೊಬ್ರು ಹಂಚ್ಕೊಳ್ತಾ ಇದ್ರು. ಎಲ್ಲರೂ ಕೂಡ ಅವರನ್ನ ಆದರ್ಶ ಅಕ್ಕ ತಂಗಿಯರು ಅಂತ ಅನ್ಕೊಳ್ತಾ ಇದ್ರು. ಅಷ್ಟು ಚೆನ್ನಾಗಿರ್ತಿದ್ರು. ಊರಲ್ಲಿ ಯಾರಾದರೂ ಜಗಳ ಆಡಿದ್ರೆ ಚಾರುಮತಿ ಮತ್ತು ಮಧುಮತಿಯರನ್ನ ನೋಡಿ ಕಲ್ತ್ಕೊಳ್ಳಿ ಅಂತ ಅಂದ್ಬಿಟ್ಟು ಹೇಳ್ತಿದ್ರು. ಆ ರೀತಿ ಎಕ್ಸಾಂಪಲ್ ಆಗಿದ್ರು ಅವರು. ಆಮೇಲೆ ಚಾರುಮತಿಗೇನಾಯಿತು, ಮದುವೆ ವಯಸ್ಸಾಯಿತು. ರಾಮಣ್ಣ ಅವಳಿಗೆ ಒಬ್ಬ ಯೋಗ್ಯವಾದಂತಹ ವರನನ್ನ ಹುಡುಕೋದಕ್ಕೆ ಶುರು ಮಾಡ್ತಾನೆ. ಈಗ ಮದುವೆ ಮಾಡುವಂಥ ವಯಸ್ಸು ಬಂದಮೇಲೆ ಮಗಳಿಗೆ ಮದುವೆ ಮಾಡಬೇಕಲ್ಲ, ಸೊ ಅದಕ್ಕೋಸ್ಕರ ಅವನು ಹುಡುಕಾಟ ನಡೆಸ್ತಿರ್ತಾನೆ. ಪಕ್ಕದ ಹಳ್ಳಿ ಜಮೀನ್ದಾರರ ಮಗ, ಅವನ ಹೆಸರು ವಿಜಯಶೀಲ ಅಂತ. ಅವರಿಗೆ ತುಂಬ ಇಷ್ಟ ಆಗ್ತಾನೆ ಅವನು. ಅವನು ಓದಿದ್ರು ಕೂಡ ಹಳ್ಳೀಲಿ ಇತ್ಕೊಂಡು ತಾನೇ ಜಮೀನನ್ನು ಮಾಡ್ತಾ ಇದ್ದ. ಅಂದರೆ ಜಮೀನನ್ನು ನೋಡ್ಕೊಳ್ಳೋದು, ಅದರಲ್ಲಿ ಅವನು ಬೆಳೆಯನ್ನು ಬೆಳೀತಾ ಇದ್ದ, ಆ ಕೆಲಸವನ್ನು ಮಾಡ್ತಾ ಇದ್ದ. ಅಂತಂದರೆ ಅವನು ಓದಿದ್ರೂ ಕೂಡ ವ್ಯವಸಾಯವನ್ನು ಮಾಡ್ತಾ ಇದ್ದ. ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆನೇ ಮೇಲು ಅಂತ ಅವನು ಹೇಳ್ತಾ ಇದ್ದ. ವಿಜಯಶೀಲನಿಗೆ ಚಾರುಮತಿ ಕೂಡ ತುಂಬ ಇಷ್ಟ ಆಗ್ತಾಳೆ. ಅವರಿಬ್ಬರ ಮದುವೆನೂ ಆಗುತ್ತೆ. ಈಗ ಅಕ್ಕ ಹೊರಟು ಹೋದ್ಮೇಲೆ ಮಧುಮತಿ ತುಂಬ ಸಪ್ಪಗಾಗ್ಬಿಡ್ತಾಳೆ. ಯಾಕಂದರೆ ಯಾವಾಗಲೂ ಅವಳ ಜೊತೆನೇ ಇದ್ದು ರೂಢಿ ಅಲ್ವಾ ಅವಳಿಗೆ. ಯಾವಾಗಲೂ ಅಕ್ಕನ ನೆನಪಲ್ಲೇ ಅವಳಿಗೆ ಊಟ ಏನು ಸೇರದೆ ಇರೋ ಥರ ಆಗ್ಬಿಡುತ್ತೆ. ತುಂಬ ಯೋಚನೆ ಮಾಡ್ತಾ ಅವಳನ್ನೇ ನೆನೆಸ್ಕೊಂಡು ಇದ್ಬಿಡ್ತಾಳೆ. ನಾಗರ ಪಂಚಮಿ ಬರುತ್ತೆ. ಆಗ ತವರಿಗೆ ಬಂದಂತಹ ಚಾರುಮತಿ ತಂಗಿಯ ದುಃಖವನ್ನು ನೋಡಿ ಅವಳು ತುಂಬಾ ಬೇಸರ ಮಾಡ್ಕೊಳ್ತಾಳೆ. ಆಮೇಲೆ ಅಪ್ಪನಿಗೆ ಹೇಳ್ತಾಳೆ, ಅಪ್ಪ, ಹೆಣ್ಣು ಮಕ್ಕಳು ಮದುವೆ ಆಗಿ ಹೋಗೋದು ಒಂದು ಪದ್ಧತಿ. ಅಂದರೆ ಯಾವ ಹೆಣ್ಣು ಮಕ್ಕಳಾದ್ರೂ ಒಂದಲ್ಲ ಒಂದು ದಿವಸ ಮದುವೆ ಆಗಿ ಅತ್ತೆ ಮನೆಗೆ ಹೋಗಲೇಬೇಕಲ್ವ, ಅದು ನಮ್ಮ ಪದ್ಧತಿ. ಆದರೆ ಮಧುಮತಿ ಅದನ್ನು ತುಂಬ ಮನಸ್ಸಿಗೆ ಹಚ್ಕೊಂಡ್ಬಿಟ್ಟಿದ್ದಾಳೆ. ನಾನು ಅತ್ತೆ ಮನೆಯಲ್ಲಿ ಸುಖವಾಗಿದ್ದೀನಿ ಅಂದರೆ ಈ ಗಂಡನ ಮನೆಗೆ ಹೋದ್ಮೇಲೆ ಅದೇ ತನ್ನ ಮನೆ ಅಂದ್ಕೊಂಡು ಅವಳು ಚೇಂಜ್ ಆಗಿದ್ದಾಳೆ. ಆದರೆ ಮಧುಮತಿ ಏನು ಅಂತಂದರೆ ಅಕ್ಕ ಇಲ್ಲದೆ ಇರೋ ಮನೆಯಲ್ಲಿ ಅವಳಿಗೆ ಮೊದಲಿಂದ ಇದ್ದು ರೂಢಿ ಅಲ್ವಾ, ಈಗ ಅವಳಿಗೆ ಇರೋದಕ್ಕಾಗ್ತಾ ಇಲ್ಲ. ಅದಕ್ಕೆ ಇಲ್ಲಿ ತಂದೆಗೆ ಅವಳು ಹೇಳ್ತಾಳೆ, ನಾನೇನೋ ಅತ್ತೆ ಮನೇಲಿ ಸುಖವಾಗಿದ್ದೀನಿ, ಅವಳಿಗೂ ಕೂಡ ಎಲ್ಲಾದರೂ ಒಳ್ಳೆ ಸಂಬಂಧ ನೋಡಿ ಮದುವೆ ಮಾಡಿ ಅವಳು ನನ್ನ ಥರನೇ ಅವಳು ಸಂತೋಷವಾಗಿರ್ತಾಳೆ ಅಂತನ್ಬಿಟ್ಟು ಹೇಳ್ತಾಳೆ. ಚಾರುಮತಿ ಹೇಳಿದಂಥ ಮಾತು ರಾಮಣ್ಣನಿಗೆ ಸರಿ ಅನ್ನಿಸ್ತು. ಅವನೇನ್ ಮಾಡ್ತಾನೆ, ತನ್ನ ಹೆಂಡತಿಗೆ ವಿಚಾರವನ್ನ ಹೇಳ್ತಾನೆ. ಅದು ಅವಳಿಗೂ ಕೂಡ ಸರಿ ಅನ್ಸುತ್ತೆ. ಅವರಿಬ್ರು ಕೂಡ ಈಗ ಗಂಡನ್ನ ಹುಡುಕೋದಕ್ಕೆ ಶುರು ಮಾಡ್ತಾರೆ. ಇನ್ನೊಂದು ಹಳ್ಳಿಯಲ್ಲಿ ಒಂದು ಸಂಬಂಧ ಬರುತ್ತೆ. ಹುಡುಗನ ತಂದೆ ಮನೆಯವರು ಮಣ್ಣಿನ ಬೇರೆ ಬೇರೆ ರೀತಿಯ ಜಾಡಿಗಳನ್ನ ಮಾಡಿ ಪಟ್ಟಣದಲ್ಲಿ ಅವರು ಮಾರಾಟ ಮಾಡ್ತಿದ್ರು. ಇದಕ್ಕೋಸ್ಕರ ಅವರು ಒಂದು ದೊಡ್ಡ ಕಾರ್ಖಾನೆಯನ್ನು ಕೂಡ ತೆಗೆದಿದ್ರು. ಹುಡುಗನ ಹೆಸರು ಚನ್ನಕೇಶವ ಅಂತ. ಮಧುಮತಿ ಮತ್ತೆ ಚನ್ನಕೇಶವ ಇಬ್ರು ಕೂಡ ಒಬ್ರಿಗೊಬ್ರು ಒಪ್ಕೊಳ್ತಾರೆ. ಮದುವೆ ತುಂಬಾ ವೈಭವದಿಂದ ನಡೆಯತ್ತೆ. ಅದಕ್ಕೆ ಚಾರುಮತಿ ಮತ್ತೆ ವಿಜಯಶೀಲರು ಇಬ್ರು ಕೂಡ ಬಂದಿರ್ತಾರೆ. ತಂಗಿಯ ಭಾಗ್ಯವನ್ನ ನೋಡಿ ಚಾರುಮತಿ ತುಂಬಾ ಸಂತೋಷ ಪಡ್ತಾಳೆ. ಹೀಗೆ ಒಂದು ವರ್ಷ ಕಳೆಯತ್ತೆ. ಮುಂದಿನ ವರ್ಷ ನಾಗರ ಪಂಚಮಿ ಬರುತ್ತಲ್ಲ, ಆಗ ಇಬ್ರು ಅಕ್ಕ ತಂಗಿಯರು ಕೂಡ ತಾಯಿ ಮನೆ ಅಂದ್ರೆ ತವರು ಮನೆಗೆ ಬರ್ತಾರೆ. ಒಬ್ರನ್ನೊಬ್ರು ನೋಡಿ ಬೇಕಾದಷ್ಟು ತಿಂಗಳುಗಳೇ ಕಳೆದು ಹೋಗಿತ್ತಲ್ವಾ, ಹೀಗಾಗಿ ಇಬ್ರು ಕೂಡ ಸಂತೋಷ ಪಡ್ತಾರೆ. ಒಬ್ರನ್ನೊಬ್ರು ನೋಡಿ ಹೇಗಿದ್ಯಾ, ಹಾಗೆ ಹೇಗೆ ಅಂತೆಲ್ಲ ಮಾತಾಡ್ಕೊಳ್ತಾರೆ. ಒಂದು ದಿನ ಬೆಳಗ್ಗೆ ಏನಾಯ್ತು, ಅಕ್ಕ ತಂಗಿಯರಿಬ್ರು ಒಂದು ರೂಮಲ್ಲಿ ಇರ್ತಾರಲ್ಲ, ಅಲ್ಲೇನೋ ಜೋರ್ ಜೋರಾಗಿ ಮಾತು ಕೇಳಿಸ್ತಾ ಇರತ್ತೆ. ರಾಮಣ್ಣ ಮತ್ತೆ ಅವನ ಹೆಂಡತಿ ಏನ್ ಮಾಡ್ತಾರೆ, ಏನ್ ಮಾತಾಡ್ಕೊಳ್ತಾ ಇರ್ಬೋದು ಮಕ್ಕಳು ಅಂತನ್ಬಿಟ್ಟು ಬಾಗಿಲಿಗೆ ಕಿವಿ ಕೊಟ್ಟು ಅವ್ರ ಮಾತನ್ನ ಕೇಳಿಸ್ಕೊಳ್ತಾರೆ. ಆಗ ಚಾರುಮತಿ ಹೇಳ್ತಾಳೆ, ನಾನು ನಿನ್ನೆ ತಾನೇ ದೇವರನ್ನ ತುಂಬಾ ಭಕ್ತಿಯಿಂದ ಕೇಳ್ಕೊಂಡೆ ಅಂತ. ಅದಕ್ಕೆ ಏನ್ ಕೇಳ್ಕೊಂಡೆ ಅಕ್ಕ ಅಂತನ್ಬಿಟ್ಟು ತಂಗಿ ಕೇಳ್ತಾಳೆ. ದೇವ್ರೇ, ಈ ವರ್ಷ ತುಂಬಾ ಮಳೆ ಕೊಡು, ನಮ್ಮ ಜಮೀನ್ ತುಂಬಾ ಹಸಿರಾಗಿ ಕಾಣ್ಲಿ ಅಂತನ್ಬಿಟ್ಟು. ಯಾಕೆ ಅಂತಂದ್ರೆ ಅವಳು ರೈತನ ಹೆಂಡತಿ ಅಲ್ವಾ, ಅದಕ್ಕೋಸ್ಕರ. ನೀನೇನ್ ಕೇಳ್ಕೊಂಡೆ ಅಂತ ಅಂದ್ಬಿಟ್ಟು ಮಧುಮತಿಗೆ ಕೇಳ್ತಾಳೆ. ಅದಕ್ಕೆ ಅವಳು, ಅಕ್ಕ ನಾನು ದೇವರಿಗೆ ಕಡಿಮೆ ಮಳೆ ಕೊಡಪ್ಪ, ಅಂದ್ರೆ ಒಳ್ಳೆಯ ಮಣ್ಣನ್ನ ಮೃದುವಾಗಿಸ್ಬೋದು ನಾವು, ಹೆಚ್ಚು ಮಳೆ ಬಂದ್ರೆ ಮಣ್ಣೆಲ್ಲ ಕೊಚ್ಕೊಂಡು ಹೋಗ್ಬಿಡುತ್ತೆ ಅಂತ ಬೇಡ್ಕೊಂಡೆ ಅಂತ ಅಂದ್ಬಿಟ್ಟು ಹೇಳ್ತಾಳೆ. ಯಾಕಂದ್ರೆ ಅವಳು ಮಣ್ಣಿನ ಜಾಡಿಗಳನ್ನ ಮಾಡ್ತಾರಲ್ಲ ಅಂತ ಕೆಲಸದವ್ರಲ್ವ ಅವರು, ಅದಕ್ಕೋಸ್ಕರ ಅವ್ರಿಗೆ ಸ್ವಲ್ಪ ಮಳೆ ಬೇಕಾಗಿತ್ತು, ಆದ್ರೆ ರೈತರಿಗೆ ತುಂಬಾ ಮಳೆ ಬೇಕಾಗಿತ್ತು. ಹೀಗೆ ಅಕ್ಕ ತಂಗಿಯರಿಬ್ರು ಕೂಡ ಹೆಚ್ಚು ಮಳೆ ಕಡಿಮೆ ಮಳೆ ಅಂತ ಒಬ್ರಿಗೊಬ್ರು ಕಚ್ಚಾಡ್ತಾ ಇದ್ರು. ರಾಮಣ್ಣನಿಗೆ ಇವ್ರ ಮಾತು ಕೇಳಿ ತುಂಬಾ ದುಃಖ ಅನ್ಸುತ್ತೆ. ಒಂದು ಕಾಲದಲ್ಲಿ ಒಂದೇ ದೇಹ ಎರಡು ಜೀವ ಅಂತ ಇದ್ದಂತ ಇಬ್ರು ಅಕ್ಕ ತಂಗಿಯರು ಕೂಡ ಮದುವೆ ಆಗಿದ ತಕ್ಷಣ ಒಬ್ರಿಗೊಬ್ರು ಶತ್ರುವಿನ ಹಾಗೆ ಕಚ್ಚಾಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಅವರಿಬ್ಬರ ವಿರುದ್ಧ ಸ್ವಭಾವವನ್ನು ಹೊಂದಿದಂತ ವ್ಯವಹಾರ ಇರುತ್ತಲ್ಲ, ಅಂತ ಹುಡುಗರನ್ನ ಮದುವೆ ಆಗಿದ್ರು. ಇವನದು ಮಳೆ ಬೇಕಾಗಿರುವಂತ ಒಂದು ವ್ಯವಹಾರ, ಇನ್ನೊಬ್ಬಂದು ಮಳೆ ಕಡಿಮೆ ಇರಬೇಕು ಅವನಿಗೆ, ಮಳೆ ಜಾಸ್ತಿ ಬಂದ್ರೆ ಅವನು ವ್ಯಾಪಾರ ವ್ಯವಹಾರ ಎಲ್ಲ ಹಾಳಾಗುತ್ತ ಅಂತ. ಅಂದ್ರೆ ವಿರುದ್ಧ ಸ್ವಭಾವದ ವ್ಯವಹಾರವನ್ನು ಹೊಂದಿದಂಥ ಹುಡುಗರನ್ನ ಮದುವೆ ಆಗಿದ್ರಲ್ವಾ, ಅವರವರ ಗಂಡನ ಏಳಿಗೆನೆ ಅವ್ರಿಗೆ ಮುಖ್ಯವಾಗಿ ಹೋಗಿತ್ತು. ಹೀಗವರು ತಮ್ಮ ಸ್ವಾಭಾವಿಕವಾದಂತಹ ಗೆಳೆತನವನ್ನ ಅವರು ಕಡ್ದು ಹಾಕೊಂಡಿದ್ರು.
ಅಂದರೆ ಅಷ್ಟೆಲ್ಲ ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಾ ಇದ್ದಂಥವ್ರು ಈಗ ತಮ್ಮದು ಅಂತ ಒಂದು ಸಂಸಾರ ಬಂದಿದ ತಕ್ಷಣ ಅವ್ರ ಗಂಡ ಮುಂದೆ ಬರೋದನ್ನ ನೋಡಿದ್ರೆ ಹೊರತು ಒಬ್ರಿಗೊಬ್ರು ಅವರು ಸಪೋರ್ಟ್ ಮಾಡ್ಕೊಳ್ಳೋದನ್ನ ಮರ್ತೋದ್ರು. ಹಿಂದೆ ಹೇಗಿದ್ರು ಅವರು ಉದಾಹರಣೆಯಾಗಿದ್ದವರು ಈಗ ಅದಕ್ಕೆ ವಿರುದ್ಧವಾಗಿದ್ದಾರೆ. ಅಂದರೆ ತಮಗೆ ಸ್ವಾಭಾವಿಕವಾಗಿ ಬಂದಂತಹ ಗೆಳೆತನವನ್ನು ಕೂಡ ಕಡ್ದು ಹಾಕೊಂಡಿದ್ರು. ಅದಕ್ಕೆ ಇಲ್ಲಿ ನಾವು ಕಲಿಬೇಕಾಗಿರೋದೇನು ಅಂತಂದರೆ, ಜೀವನದಲ್ಲಿ ಗೆಳೆತನ ಮಾಡಬೇಕಾದ್ರೆ ನಮ್ಮ ಸ್ವಭಾವ ಇರುತ್ತಲ್ಲ ಅಂಥವರನ್ನ ನಾವು ಗೆಳೆತನ ಮಾಡ್ಕೊಳ್ಬೇಕು. ಇಲ್ಲದೆ ಇದ್ರೆ ಅಂಥ ಸ್ನೇಹ ಕೊನೆವರೆಗೂ ಕೂಡ ಇರೋದಿಲ್ಲ ಅನ್ನೋದನ್ನ ನಾವು ಇದರಿಂದ ತಿಳ್ಕೊಬೋದು. ಹರೇ ಕೃಷ್ಣ.